ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 5 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ನಿವೇಶನ ಒತ್ತುವರಿ ವಿಚಾರದಲ್ಲಿ ಜಗಳ, ಹಲ್ಲೆ, ಕೆಂಚಾರಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಗ್ರಾಮದ ನಿವೇಶನ ಒತ್ತುವರಿ ವಿಚಾರದಲ್ಲಿ ಗುಂಪೊಂದು ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಗಾಯಾಳು ಮುರುಗಮಲ್ಲ ಗ್ರಾಮದ 42 ವರ್ಷದ ಸಲೀಂ ಖಾನ್ ಎಂಬಾತ ನೀಡಿದ ದೂರಿನ ಮೇಲೆ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅವರು ಸಲ್ಲಿಸಿರುವ ದೂರಿನಲ್ಲಿ ತಮ್ಮ ಮನೆಯ ಮುಂಭಾಗ 12 ಅಡಿಗಳಷ್ಟು ಸರ್ಕಾರಿ ರಸ್ತೆ ಇರುತ್ತೆ. ಸದರಿ ರಸ್ತೆಯನ್ನು ಗ್ರಾಮದ ನಿವಾಸಿ ಸರ್ದಾರ್ ಖಾನ್ ಎಂಬುವರು 3 ಅಡಿಗಳಷ್ಟು ಅತಿಕ್ರಮಿಸಿ ಮನೆ ನಿರ್ಮಾಣ ಮಾಡಲು ಪ್ರಯತ್ನಿಸುತ್ತಿದ್ದು, ಅವರಿಗೆ ನಾವು ಬುದ್ಧಿ ಹೇಳುತ್ತೇವೆ. ಆದರೆ ಸರ್ದಾರ್ ಖಾನ್, ಅನ್ಸರ್ ಖಾನ್, ಆರಿಫ್ ಖಾನ್ ಬಿನ್ ಸರ್ದಾರ್ ಖಾನ್ ಅವರು ಸದರಿ ರಸ್ತೆಯಲ್ಲಿ ಪಾಯ ತೆಗೆಯಲು ಜೆಸಿಬಿ ತರಿಸಿಕೊಂಡಿದ್ದರು. ಆಗ ತಾನು ಮತ್ತು ತನ್ನ ತಂದೆ ಆಸಿಫುಲ್ಲಾ ರಸ್ತೆ ಒತ್ತುವರಿ ಮಾಡುತ್ತಿರುವುದನ್ನು ಪ್ರಶ್ನಿಸಿದ್ದಕ್ಕೆ ನೀನು ಯಾರೋ ಕೇಳೋದಕ್ಕೆ ಎಂದು ಅವಾಚ್ಯಗಳಿಂದ ಬೈದು ಏಕಪಕ್ಷೀಯವಾಗಿ ನಮ್ಮ ಮೇಲೆ ಹಲ್ಲೆ ಮಾಡಿದರೆಂದು ಆತ ಸಲ್ಲಿಸಿರುವ ದೂರಿನಲ್ಲಿ ವಿವರಿಸಿದ್ದೇನೆ. ಹೀಗೆ ಸುಮಾರು ನನ್ನ ಎಡದವಡೆಯ ಕಡೆ ಶಸ್ತ್ರಚಿಕಿತ್ಸೆ ಮಾಡಿಕೊಂಡಿರುತ್ತೇನೆ. ಈ ಸಂದರ್ಭದಲ್ಲಿ ಅನ್ಸರ್ ಖಾನ್ ಅವರು ಎಡದವಡೆಗೆ ಹೊಡೆದಿದ್ದರಿಂದ ತನ್ನ ಎಡಭಾಗದ ಮೂರು ಹಲ್ಲುಗಳು ಸಹ ಉದುರಿ ರಕ್ತಗಾಯವಾಗಿರುತ್ತೆ. ಎಳೆಯುವ ಸ್ಥಳದಲ್ಲಿ ಸಹ ಹಲ್ಲುಗಳು ಕಳೆದು ಹೋಗಿರುತ್ತೆ ಎಂದು ದೂರಿನಲ್ಲಿ ವಿವರಿಸಿದ್ದಾರೆ. ಅನ್ಸರ್ ಖಾನ್ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವುದರಿಂದ ಅವರ ಕುಟುಂಬದವರು ದೌರ್ಜನ್ಯ ಮಾಡುತ್ತಿದ್ದಾರೆ. ದೌರ್ಜನ್ಯ ಮಾಡಿ ಹಲ್ಲೆ ಸಹ ಮಾಡಿದ್ದಾರೆ. ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ನೀಡಿದ ದೂರಿನ ಮೇಲೆ ಕೆಂಚಾರಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
ನಮಸ್ಕಾರ ಸರ್, ನನ್ನ ಹೆಸರು ಸಲೀಂ ಖಾನ್ ಅಂತ. ಸರ್, ನಾವಿಲ್ಲಿ ಆಲ್ರೆಡಿ ಒಂದು 40-50 ವರ್ಷದಿಂದ ಮುರುಗಮಲದಲ್ಲಿ ವಾಸವಾಗಿದ್ದೀವಿ. ಚಿಂತಾಮಣಿ ತಾಲೂಕು ಬರುತ್ತೆ ಇದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲೇನಾಗಿದೆ ಅಂದರೆ, ನಮಗೆ ಸೈಡ್ ಒಂದು ರಿಜಿಸ್ಟರ್ ಮಾಡಿಕೊಟ್ಟಿರ್ತಾರೆ ಇವರು. ಅದರಲ್ಲಿ 12 ಅಡಿ ರೋಡ್ ರೋಡ್ ಅಂತ ಫಯಾಜು ಮತ್ತು ಸರ್ದಾರ್ ಅಂತ ಅವ್ರು ಮಾಡಿಕೊಟ್ಟಿದ್ದಾರೆ.
ಯಾರು ಯಾರು ಮಾಡಿಕೊಟ್ಟಿರೋದು?
ಇವಾಗ ಬಂದ್ಬಿಟ್ಟು ಏನು ಮಾಡ್ತಿದ್ದಾರೆ, ರೋಡ್ ಇಲ್ಲ, ರೋಡ್ ಮೇಲೆ ಬಂದು ಸೈಟ್ ತಿರ್ಗಾ ಹಾಕ್ತಾ ಇದ್ದಾರೆ. ಅನ್ಸರ್ ಖಾನು ಯಾರು ಅವ್ರು ಚೇರ್ಮನ್ ಇದ್ದಾರೆ ಅನ್ಸರ್ ಖಾನು, ಅವ್ರು ಬಂದ್ಬಿಟ್ಟು ಏನು ಮಾಡಿದ್ರು, ನಾನು ಬಂದೆ, ಊರಿಂದ ಬಂದೆ, ತಂದೆ ಒಂದು ವಾರ ಮುಂಚೆನೇ ಹೋಗಿ ಅವ್ರ ಮನೆಯಲ್ಲಿ ಹೇಳಿದ್ರು ಅನ್ಸರ್ ಖಾನ್ಗೆ, ಪಂಚಾಯತ್ ಅವ್ರು ನೀವು ಬಂದು ಸ್ವಲ್ಪ ನಮ್ಗೆ ನ್ಯಾಯ ಮಾಡಿಕೊಡಿ ಅಂತ. ಅವ್ರು ಬಂದಿಲ್ಲ. ತಿರ್ಗಾ ಪಂಚಾಯತಲ್ಲಿ ಹೋಗಿ ಹೇಳಿದ್ರೆ ಇಲ್ಲ ಕಂಪ್ಲೇಂಟ್ ಕೊಡಿ ಅಂತ ಯಾರೋ ಹೇಳಿದ್ದಾರೆ ಅವ್ರಿಗೆ. ತಿರ್ಗಾ ಬಂದು ಏನು ಮಾಡಿಬಿಟ್ಟಿದ್ದಾರೆ, ಇವಾಗ ಬಂದೆ ನಾನು ಊರಿಂದ ಬಂದೆ, ನಾನು ಅನ್ಸರ್ ಅವ್ರು ಕೇಳಿದೆ, ಏನು ಸರ್ ನೀವಿದ್ದು ಈ ಥರ ನ್ಯಾಯ ಅನ್ಯಾಯ ಆಗ್ತಾ ಇದೆ, ಹೆಂಗೆ ನೀವು ಇದು ಮಾಡ್ತಾ ಇದ್ದೀರಾ ಅಂತ. ಬಂದಿದೆ, ನೀವು ಯಾರು ನನ್ ಕೇಳೋಕ್ಕೆ, ಏನು ಆ ಥರ ನನ್ ಕೇಳಿದ್ಯಾ ನೀನು ಅಂತ ಬಂದಿದೆ ಕಪಾಳಕ್ಕೆ ಹೊಡೆದ್ಬಿಟ್ಟಿದ್ದಾರೆ ಸರ್.
ಯಾರು?
ಅನ್ಸರ್ ಖಾನ್ ಅವರು, ಚೇರ್ಮನ್ ಅವರು. ಈ ಥರ ಮಾಡ್ಬೋದಾ ಸರ್? ಅಲ್ಲ, ಚೇರ್ಮನ್ ತಮ್ಮ ಅಂತ ಇದಾನೆ ಅಂತ ಅಣ್ಣ ಈ ಥರ ಸೈಡ್ ಮಾಡಿಬಿಟ್ಟು ಇವಾಗ ಅವ್ನ ರೋಪ್ ಮೇಲೆ ನಮಗೆ ಹೊಡಿಯೋಕೆ ಬರ್ತಾರೆ ಸರ್ ಅವರು. ನಾವೇನು ಇಷ್ಟ ಅನ್ಯಾಯ ಮಾಡಿದ್ವಿ ಸರ್? ಎಷ್ಟು ಅನ್ಯಾಯ ಆಗ್ತಾ ಇದೆ. ನಾನು 40 ವರ್ಷ ಓಡಾಡಿದೀವಿ ಸರ್ ಆ ರೋಡ್ಗೆ, ಕಚ್ಚಾ ರೋಡಲ್ಲಿ ಓಡಾಡ್ತಾ ಇದ್ವಿ. ಅವರೇ ಅನ್ಸರ್ ಖಾನ್ ಅವರೇ ಹಾಕ್ಕೊಟ್ಬಿಟ್ಟು ರೋಡು. ಇವಾಗ ಬಂದು ಅವ್ರ ಸೈಟ್ ರೋಡ್ ಮೇಲೆ ಸೈಟ್ ಕಟ್ಟಿದ್ರೆ ನಮ್ಗೆ ಹೊಟ್ಟೆ ಉರಿಯತ್ತೋ ಇಲ್ವಾ ಸರ್?
ಎಲ್ಲಿ ಸರಿಯಾಗಿ ಬರುತ್ತೆ ಮುರುಗಮಲದಲ್ಲಿ ಇದು?
ಸರ್, ಇದು ಮಕ್ಕಾನ್ ಮುರುಗಮಲ್ಲ ಪೀರ ನಿಮ್ಮ ದರ್ಗಾ ಇದೆಯಲ್ಲ ಸರ್, ಆ ರೋಡ್ಗೆ ಸೇರುತ್ತೆ ಸರ್ ಅದು. ಏನು ಅನ್ಯಾಯ ಮಾಡ್ತಾರೆ ಸರ್, ದಯವಿಟ್ಟು ಎಲ್ಲರೂ ನಮಗೆ ನ್ಯಾಯ ಕೊಡಿಸ್ಬೇಕು ಸರ್. ಮತ್ತೆ ಅವ್ರ ಮಗ ಯಾರೋ ಅವ್ನು ಆರಿಫ್ ಬಂದ್ಬಿಟ್ಟು ಕತ್ತರಿಸ್ಬಿಡ್ತೀನಿ, ಏನೋ ನಮ್ಮಪ್ಪ ಯಾರು ಅಂತ ತಿಳಿದ ಜಮೀನ್ದಾರರು ನಾವು, ಅದು ಇದು ಅಂತ ಆ ಸರ್ದಾರ್ ಏನು ಬಾಯಿಗೆ ಬಂದಾಗೆಲ್ಲ ಬೈತಾರೆ ಸರ್ ಅವರು. ಏನು ಎಷ್ಟು ಧಮ್ಕಿ, ನಮ್ಮ ತಂದೆ ತಾಯಿ ಒಂಟಿ ಇರ್ತಾರೆ, ಏನಾದರೂ ಆಗಿದ್ರೆ ಹೆಚ್ಚು ಕಡಿಮೆ ಇವರೇ ಸರ್ ಕಾರಣ. ನಮ್ಮ ತಂದೆ ತಾಯಿಗೆ ನಮ್ಮ ಫ್ಯಾಮ್ಲಿಗೆ ಏನಾದರೂ ಆಗಿದ್ರೆ ಆರಿಫು, ಅನ್ಸರು, ಸರ್ದಾರು, ಇಲ್ಯಾರು ಇವರೆಲ್ಲ ಕಾರಣ ಸರ್. ಹೆಂಗ್ ಹೆಂಗ್ ಬಾಯಿಗೆ ಬಂದಂಗೆಲ್ಲ ಬೈತಾರೆ ಗೊತ್ತಾ ಸರ್ ಇವರು?
ಆರಿಫ್ ಯಾರು? ಆರಿಫ್ ಯಾರು?
ಆರಿಫ್ ಆ ಸರ್ದಾರ್ ಮಗ ಸರ್, ದೊಡ್ಡ ಮಗ. ಹೆಂಗ್ ಬೈತಾನ ಗೊತ್ತಾ, ರೇ ನಾವು ಕತ್ತರಿಸ್ಬಿಡ್ತೀವಿ, ನಾವ್ ಯಾರಂತ ಆ ಕಡೆ ರೋಡ್ ಬಿಡಲ್ಲ ನಿಮ್ಗೆ, ಏನ್ ಮಾಡ್ತೀರಾ ನೋಡೋಣ, ನೀವು ಹೆಂಗ್ ಬರ್ತೀರಾ ನೀವು ಅಂತ ಹೊಡಿಯೋಕೆ ಬರ್ತಾನೆ ಸರ್ ಅವನು. ದೊಡ್ಡ ಜನ ಏನ್ ಹಿಂಗೆ ಬನಿನ್ ತಕ್ಕೊಂಡು ಬಂದ್ಬಿಟ್ಟಿದ್ದಾನೆ, ವಿಡಿಯೋ ಅಲ್ಲಿ ಇದಾನೆ ನೋಡಿ ಸರ್, ಕತ್ತರಿಸ್ಬಿಡ್ತೀನಿ ನಿಮ್ಗೆಲ್ಲ ಹಾಕ್ಬಿಟ್ಟು ಕತ್ತರಿಸ್ಬಿಡ್ತೀನಿ, ನಾವು ಯಾರಂತ ಇನ್ನೂ ಗೊತ್ತಿಲ್ಲ ನಿಮ್ಗೆ ಅಂತ ನಮ್ಗೆ ಭಯ ಪಡಿಸ್ತಾ ಇದ್ದಾನೆ ಸರ್. ಇನ್ನು ದಯವಿಟ್ಟು ಅಧಿಕಾರಿಗಳೆಲ್ಲ ಸೇರಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ರೋಡ್ ಎಷ್ಟು ಅನ್ಯಾಯ ಗೊತ್ತಾ ನಮ್ಗೆ ಮಾಡಿರೋದು, ಮುಂದ್ಗಡೆ ರೋಡ್ ಕೊಟ್ಟಿಲ್ಲ, ಅವ್ನು ಬೇಕಂತಾನೆ ಅಷ್ಟು ಜಾಗ ಬಿಟ್ಟು ಈ ಕಡೆಯಿಂದ ರೋಡ್ ಹಾಕ್ಕೊಟ್ಟಿದ್ದಾನೆ. ಸಾರ್ವಜನಿಕ ಓಡಾಡುವ ದಾರಿಗಳು ನಮ್ಗೆ ಎಲ್ಲರೂ ಸೇರ್ಬಿಟ್ಟು ನಿಜವಾಗ್ಲೂ ಅಧಿಕಾರಿಗಳು ಸೇರ್ಬಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕು. ಅದೇನು ಸೈಡ್ಗಳು ಮಾಡ್ತಾ ಇದ್ದಾರೆ ಅವರು, ದಯವಿಟ್ಟು ಬಂದು ನೀವು ಇನ್ಕ್ವೈರಿ ಮಾಡಿ, ಬೇಕಾದ್ರೆ ನಮ್ಮ ಜಾಗನೂ ಮಾಡಿ, ನನ್ಗೇನು ಪರವಾಗಿಲ್ಲ, ಬಂದು ನಾವು ನ್ಯಾಯವಾಗಿದ್ದೀವಿ, 40 ವರ್ಷದಿಂದ ಇಲ್ಲಿ ವಾಸ ಮಾಡಿದ್ದೀವಿ.
ಈ ಸೈಟ್ ತೊಗೊಂಡು ಎಷ್ಟು ವರ್ಷ ಆಯ್ತು ನೀವು?
ಈ 2018ರಲ್ಲಿ ತೊಗೊಂಡಿರೋದು ಸರ್ ನಾವು. ಅವರೇ ಮಾಡ್ಕೊಟ್ಬಿಟ್ಟು ಇವಾಗ ಅವರೇ ನಮ್ಗೆ ಈ ಥರ ಅನ್ಯಾಯ ಮಾಡಿದ್ರೆ ಇವಾಗ ಏನು ಮಾಡಿದ್ದಾರೆ, ನಾವು ಅಷ್ಟು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡಿದ್ದಾರೆ, ರೋಡ್ ಬಿಟ್ಬಿಟ್ಟು ಒಳಗಡೆ ತಗೊಂಡಿದ್ದಾರೆ. ಇವಾಗ ಇಷ್ಟು ಮಾಡ್ತಾ ಇದೀವಿ ಅಂತ ಸೇರ್ಬಿಟ್ಟು ಎಲ್ಲರೂ ಈ ಥರ ಮಾಡಿದ್ರೆ ಹೆಂಗ್ ಸರ್ ಅವರು? ದಯವಿಟ್ಟು ನಮ್ಗೆಲ್ಲರೂ ನ್ಯಾಯ ಕೊಡಿಸ್ಬೇಕು ಅಧಿಕಾರಿಗಳು ಸರ್.
ಅವ್ರು ಚಿಕ್ಕಬಳ್ಳಾಪುರದಲ್ಲಿ ಇರ್ತಾರೆ ಫಯಾಜ್ ಅವರು, ಅವ್ರು ಮಾಡಿರೋದು. ಅವ್ರು ಬಂದು ಮಾಡೋದು, ಇವ್ರು ಮಾರೋದು, ಇಲ್ಲ ಇವ್ರು ಹಿಡ್ಕೊಡೋದು ಜಾಗ ಅವ್ರು ಬಂದು ಮಾರೋದು. ಇದೇನ್ ಸರ್ ಇದು? ಸ್ಮಶಾನ ಇರೋದಲ್ಲಿ ಫಸ್ಟ್ ಬಂದು ಇನ್ಕ್ವೈರಿ ಮಾಡಿ ಸರ್. ಅಲ್ಲೆಲ್ಲ ಎಲ್ಲರೂ ಬಂದು ಆ ಸರ್ವೆ ನಂಬರ್ ಏನು ಎತ್ತ ಏನಂತ.